ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರುಗಳ ಸ್ನೇಹಿತರೆ, ಇವತ್ತಿನ ವಿಚಾರಪ್ಪ ಏನಪ್ಪ ಅಂದರೆ ಸ್ನೇಹಿತರೆ, ನಮ್ಮ ಜನಗಳು ಪ್ರತಿಯೊಬ್ಬರು ಕಷ್ಟ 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 ಅಂತಾರೆ. ಏನಪ್ಪ ಕಷ್ಟ ಅಂದರೆ ಸ್ನೇಹಿತರೆ ಹೇಳ್ತಾರೆ ಅಂದರೆ ಸ್ನೇಹಿತರೆ, ಮನ್ಸೂನ್ ಬರದೆ ಮರಕ್ಕೆ ಬಂದತೆ ಅಂತಾರೆ, ಒಬ್ಬೊಬ್ರು ಮರಕ್ಕೆ ಬರದೆ ಮನ್ಸೂನ್ ಬಂದತೆ ಅಂತಾರೆ. ಅದೇ ಥರ ಹೇಳೋದು ನಾನು ಪ್ರತಿಯೊಬ್ಬರಿಗೂ ಕಷ್ಟನೇ. ಈಗ ಹೆಂಗಪ್ಪ ಅಂದರೆ ಸ್ನೇಹಿತರೆ, ಸ್ಟಾರ್ಟಿಂಗ್ ನಮ್ಮಿಂದಲೇ ಶುರು ಮಾಡಿಬಿಡ್ತೀನಿ. ರೈತ ಕೇಳಿದ್ರೆ ರೈತ ಏನಂತಾನಂದ್ರಪ್ಪ, ನಮಗೆ ಕಷ್ಟ ಅಂತ ಕೇಳ್ತಾನೆ ರೈತ. ಡ್ರೈವರ್ಗಳು ಕೇಳಿದ್ರೆ ಡ್ರೈವರ್ ಏನು ಹೇಳ್ತಾರೆ, ನನ್ನ ಕಷ್ಟ ಕಣಪ್ಪ, ಹಗಲು ಬೆಳಗಾನ ನಾನು ಗಾಡಿ ಓಡಿಸ್ಬೇಕು ಅಂತ ಡ್ರೈವರ್ ಹೇಳ್ತಾನೆ. ಡಾಕ್ಟ್ರುಗಳು ಏನಪ್ಪ ಅಂದರೆ, ನಾನು ಪೇಷಂಟ್ಗಳನ್ನ ನೋಡ್ತಾ ಇರಬೇಕು, ಬರ್ತಾ ಇರ್ತಾರೆ, ಪುರ್ಸತ್ತೆಲ್ಲ ಚುಚ್ತಾ ಇರಬೇಕು, ನನ್ನ ಕಷ್ಟ ಅಂತ ಹೇಳ್ತಾ ಇರ್ತಾರೆ. ನಾನಾ ಥರ ಪೇಷಂಟ್ಗಳು ಬರ್ತಾ ಇರ್ತಾರೆ, ನಾನಾ ಥರ ಅವರೆಲ್ಲ ನೋಡ್ತಾ ಇರ್ಬೇಕು, ನಾನು ಕಷ್ಟ ಅಂತ ಹೇಳ್ತಾರೆ ಡ್ರೈವರು. ಪೊಲೀಸ್ನವ್ರು ಸರ್ ಅವ್ರೇನು ಹೇಳ್ತಾರೆ, ನನಗೆ ಹಗಲು ಬೆಳಗ ನಾನು ಡ್ಯೂಟಿ ಮಾಡ್ಬೇಕಣಪ್ಪ, ನನ್ನ ಕಷ್ಟ ಅಂತ ಹೇಳ್ತಾರೆ. ಇನ್ನು ಆಟೋ ಓಡಿಸೋರು ಅವರು ನನ್ನ ಕಷ್ಟ ಅಂತ ಹೇಳ್ತಾರೆ. ಇನ್ನು ಭಿಕ್ಷಾ ಎತ್ತೋರು ಅಂಥವ್ರು ಅವರು ನಾನು ಹಗಲು ಬೆಳಗಾನ ಭಿಕ್ಷೆ ಎತ್ತಬೇಕಣಪ್ಪ, ಅವರು ನನ್ನ ಕಷ್ಟ ಅಂತಾರೆ. ಇನ್ನು ಡ್ಯೂಟಿ ಮಾಡೋರು ಅವರು ನನ್ನ ಕಷ್ಟ ಅಂತಾರೆ. ಇನ್ನು ಮೇಷ್ಟ್ರುಗಳು ನಾನು ಹುಡುಗ್ರ ಜೊತೆಲೆಲ್ಲ ಅವ್ರ ಜೊತೆಲೆಲ್ಲ ಪಾಠ ಮಾಡಬೇಕು, ಮೊದಲೇ ಹುಡುಗರುಗಳು ಮೊದಲೇ ಕುದುರೆಗೆ ಎಣ್ಣೆ ಕುಡಿಸ್ಬಿಟ್ಟು ಕುದುರೆ ಮೇಲೆ ಸವಾರಿ ಮಾಡ್ದಂಗೆ ಇರ್ತದೆ, ಹುಡುಗ್ರ ಜೊತೆಲೆಲ್ಲ ಮೇಂಟೈನ್ ಮಾಡಿ ನನಗೂ ಕಷ್ಟ ಅಂತ ಹೇಳ್ತಾರೆ. ಹೀಗೆ ಪ್ರತಿಯೊಬ್ಬರು ಅವ್ರವ್ರ ಕಷ್ಟನೇ ಹೇಳ್ತಾ ಇರ್ತಾರೆ ಪ್ರತಿಯೊಬ್ಬರು ಸ್ನೇಹಿತರೆ, ಕಷ್ಟ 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 ಅಂತ. ಇವಾಗ ಬಂದಿರೋದು ನಾನು ಹೇಳ್ತಾ ಇರೋ ವಿಷಯ ಏನಪ್ಪ ಅಂದರೆ, ಕಷ್ಟದ ಬಗ್ಗೆನೇ ಅಲ್ಲ. ಮಾಮೂಲಿ ಕಷ್ಟ ಬರ್ತಾ ಇರ್ತದೆ, ಒಯ್ತಾ ಇರ್ತದೆ, ಹಳೆ ನೀರು ಒಯ್ತಾ ಇರ್ತದೆ, ಹೊಸ ನೀರು ಬಂದಮೇಲೆ ಹಳೆ ನೀರು ಒಯ್ತಾ ಇರ್ಬೇಕು. ಹಂಗಾರೆ ಈ ಕ್ಷಣ ಒಂದು ಕ್ಷಣ ಕಷ್ಟ ಇರ್ತದೆ, ಒಂದು ಕ್ಷಣ ಸುಖ ಇರ್ತದೆ, ಇವೆಲ್ಲ ಮಾಮೂಲಿ. ಅದೆಲ್ಲ ಈಗ ನಾವು ಈಗ ಏನಪ್ಪ ಯೋಚನೆ ಮಾಡಬೇಕಾದ್ರು ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ನಮ್ಮ ದೇಶದಲ್ಲೇ ಆಗ್ಬೋದು, ಭೂಮಿ ಮೇಲೆ ಆಗ್ಬೋದು, ಏನಾಯ್ತಿದೆ ಅಂದರೆ ಸ್ನೇಹಿತರೆ, ಕಮ್ಮಿ ಆಯಸ್ಸಿನಲ್ಲೇ ಸಾಯ್ತಾವ್ರೆ ನಮ್ಮ ಜನಗಳು, ಕಮ್ಮಿ ಆಯಸ್ಸಿನಲ್ಲೇ ಸಾಯ್ತಾವ್ರೆ. ಅದ್ರ ಬಗ್ಗೆ ನಾನು ನಿಮಗೆ ತಿಳ್ಸೋಣ ಅಂತ ಬಂದಿದ್ದೀನಿ ಸ್ನೇಹಿತರೆ. ಏನಪ್ಪ ಅಂದರೆ ಸ್ನೇಹಿತರೆ, ನಿಮ್ಗೆ ಗೊತ್ತಿರ್ಬೋದು, ಮನುಷ್ಯ ಜಾಸ್ತಿ ವರ್ಷ ಬದುಕನೇ ಇಲ್ಲ. ಈ ಕೊರೋನಾ ಬಂದಾಗಂತೂ ನಿಮಗೆ ತಿಳಿದಿರ್ಬೋದು, ಎಂತೆಂಥ ಏಜ್ನವರು ಸತ್ತೋದ್ರು, ಅದೆಲ್ಲ ನೋಡ್ಬೋದು. ಅದಾದಮೇಲೆ ಕೊರೋನಾ ಆದಮೇಲೆ ಈಗ ಬಂದಿರೋದಂದರೆ ಸ್ನೇಹಿತರೆ, ಕಮ್ಮಿ ವಯಸ್ಸಿನಲ್ಲಿ 40 ವರ್ಷ 50 ವರ್ಷದವರು ಆಕ್ಸಿಡೆಂಟ್ ಆಗಿಯೋ ಅನಾರೋಗ್ಯದಿಂದನೋ ಜಲ್ದಿ ಸತ್ತೋಯ್ತಾರೆ. ಅದನ್ನ ನೋಡ್ಬಿಟ್ರೆ ನಾವೆಲ್ಲ ಸ್ನೇಹಿತರೆ ಒಂಥರ ಕರುಳು ಕಿತ್ಬೋದು, ಏನ್ಕಪ್ಪ ಜೀವನ ಇಂಥವರೆಲ್ಲ ತೀರೋದ್ರೆ. ನಿಮ್ಗೆ ನಾನು ಏನಕ್ಕೋಸ್ಕರ ನಾನು ಪೀಠಿಗೆ ಹಾಕಿ ನಿಮ್ಗೆ ಹೇಳ್ತಾ ಇದ್ದೀನಿ ಅಂದರೆ ಸ್ನೇಹಿತರೆ, ನಮ್ಮ ಪುನೀತ್ ರಾಜ್ಕುಮಾರ್ ಅವರು ತೀರ್ಕೊಂಡಾಗ ನಾನೊಂದು ವಿಡಿಯೋ ಮಾಡಿದ್ದೆ. ನಾನು ಇತ್ಕಿದಂಗೆ ಹೊಲ್ದತ್ರ ಹೋಗ್ಬಿಟ್ಟು ದನ ಕಟ್ಟಕ್ಕೆ ಬರ್ತಾದಾಗ ಒಂದು ಮೊಬೈಲ್ ಹಾಕೊಂಡು ನೋಡಿದೆ ಇಟ್ಕೊಂಡು ನಾನು ಬೆಳಗ್ಗೆನೇ ನನಗೆ ನ್ಯೂಸ್ ಗೊತ್ತಾಗೋಯ್ತು. ನ್ಯೂಸ್ ನೋಡ್ದಲ್ಲ, ಆಶ್ಚರ್ಯ ಆಗೋಯ್ತು. ಆವಾಗ ಏನಂತ ಅನ್ನಿಸ್ತು ವಿಡಿಯೋ ಮಾಡಿದೆ ಗೊತ್ತೇ ಸ್ನೇಹಿತರೆ, ಕಾಡಲ್ಲಿ ಹೋದರೆ ಜನ ಒಳ್ಳೆ ಮರನೇ ಕಡಿಯೋದು, ಕೆಟ್ಟ ಮರನ ಯಾವತ್ತೂ ಕಡಿಯಲ್ರು ಅಂತ ಹೇಳಿದ್ದೆ ನಾನು ಸ್ನೇಹಿತರೆ. ಅದೇ ಥರ ಅದನ್ನ ಯೋಚನೆ ಮಾಡ್ತಾ ಕುಂತಿದ್ದಾಗ ಸ್ನೇಹಿತರೆ, ಕೆಟ್ಟ ಮರಕ್ಕೂ ಒಂದಿನ ಸಾವು ಬರ್ತದೆ ಅನ್ನೋದು ನನಗೆ ಗೊತ್ತಾಯಿತು ಸ್ನೇಹಿತರೆ. ಒಳ್ಳೆ ಮರ ಏನಾಯ್ತು ಅಂತ ನಾನು ಅದನ್ನೂ ಹೇಳ್ತೀನಿ ಸ್ನೇಹಿತರೆ. ಒಳ್ಳೆ ಮರ ಕಡಿದ್ಬಿಡ್ತು ಅಂತ ನಾವೇನೋ ಹೇಳ್ಬಿಡ್ತೀವಿ. ಕೆಟ್ಟ ಮರ ಸ್ನೇಹಿತರೆ, ಬೇಸಿಗೆ ಕಾಲದಲ್ಲಿ ಮಳೆ ಇಲ್ಲದೆ ಇದ್ದಾಗ ಕಾಡು ತಾನಾಗಿ ಹತ್ಕೊಂಡು ಉರಿದಾಗ ಮುಳ್ಳಿನ ಸಮೇತ ಆ ಕೆಟ್ಟ ಮರನೂ ಸಹಿತ ಉರಿದೋಯ್ತದೆ, ಬೂದಿ ಆಗೋಯ್ತು, ಏನಕ್ಕೂ ಪ್ರಯೋಜನನೇ ಬರಲ್ತು. ಕೆಟ್ಟ ಮರದ ಪರಿಸ್ಥಿತಿ ಲೆಕ್ಕ ಹಾಕಿದ್ರೆ ಕೆಟ್ಟದಂದ್ರೆ ಹೆಂಗೆ ಅಂತ. ಕೆಟ್ಟ ಮರ ಮುಳ್ಳು ಮರ ಅಂತ ನಾವು ಮುಟ್ಟಲ್ಲ, ಯಾರನ್ನು ಬಿಟ್ಬಿಟ್ಟು ಬಂದ್ಬಿಡ್ತೀವಿ. ಅದು ಶಿಕ್ಷೆ ಯಾವಾಗ ಆಗಬೇಕು ಅವಾಗೇ ಆಯ್ತದೆ. ಆದರೆ ಒಳ್ಳೆ ಮರನ ಕಡ್ಕೊಂಡೋಗಿ ನಾವು ಜನಗಳು ಏನು ಉಪಯೋಗ ಮಾಡ್ತಾರೆ? ಮನೆ ಕಟ್ಟೋಕ್ಕೆ, ವಾಸ್ಕಾಲು, ತರಾಯಿಗಳಿಗೆ, ಕಾವಡುಗಳಿಗೆ ಒಳ್ಳೆ ಮರನ ಒಳ್ಳೇದಕ್ಕೆ ಉಪಯೋಗ ಮಾಡ್ತಾರೆ. ಇದನ್ನ ನೀವು ಅರ್ಥ ಮಾಡ್ಕೋಬೇಕು. ನಾವು ಕೆಟ್ಟ ಮರನೇ ಕಡಿಯಲ್ರು, ಒಳ್ಳೆ ಮರನೇ ಕಡಿತೇವೆ ಅಂತ ನಾವು ಹೇಳ್ಬಿಡ್ತೀವಿ. ಒಳ್ಳೆ ಮರನ ಯಾವತ್ತು ಶಾಶ್ವತ, ಅದಕ್ಕೆ ನಾನು ಒಳ್ಳೇದೇ ಮಾಡ್ರಿ ಅಂತ ಹೇಳ್ತೀನಿ. ಅದಾದಮೇಲೆ ಸ್ನೇಹಿತರೆ, ಈಗ ಇತ್ತೀಚಿನ ದಿನದಲ್ಲಿ ಈಗ ನಿರೂಪಕಿಯವರಾದ ಅಪರ್ಣ ಅವರು ತೀರ್ಕೊಂಡ್ರು. ಅವ್ರ ಸುದ್ದಿ ನಾನು ಕೇಳ್ಬಿಟ್ಟು ನನಗೆ ಒಂಥರ ಆಶ್ಚರ್ಯ ಆಗೋಯ್ತು. ಎಂಥ ನಿರೂಪಕಿಯವರವರು, ಅವ್ರ ವಾಯ್ಸು ನೀವು ಕೇಳಿರ್ಬೋದು, ಎಂಥ ಭಾಷಣ ಮಾಡ್ತಾಯಿರೋ, ಅವ್ರು ಮಾತಾಡ್ತಾ ಇದ್ರೆ ಜನಗಳೆಲ್ಲ ಹಂಗೆ ಸೈಲೆಂಟಾಗಿ ಅವ್ರ ವಾಯ್ಸ್ನೇ ಕೇಳ್ತಾಯಿದ್ರು. ಆ ಥರದೊಂದು ವಾಯ್ಸು, ಮುಖದಲ್ಲಿ ಅವ್ರದ್ದು ಕಳೆವು ಆ ಥರ ಇತ್ತು. ಇಷ್ಟು ಚಿಕ್ಕ ವಯಸ್ಸಿಗೆ ಅವರು ಆ ಥರ ಅನಾರೋಗ್ಯ ಇತ್ತು ಅಂತ ನಾನು ಸುದ್ದಿ ಕೇಳಿದ ಸ್ನೇಹಿತರೆ, ಸತ್ವಾಗ್ಲೂ ಏನಪ್ಪ ಇಂಥವ್ರು ಒಬ್ಬರು ನಮ್ಮ ಕರ್ನಾಟಕದಲ್ಲಿ ಇಂಥ ಒಂದು ಒಳ್ಳೆ ಮನಸ್ಸಿರುವಂಥವ್ರು, ಒಳ್ಳೆ ಮಾತಾಡೋಂಥವ್ರು, ಸ್ವಚ್ಛವಾಗಿ ಕನ್ನಡ ಮಾತಾಡೋಂಥವ್ರು, ನಾವಂತೂ ಬಿಡಿ ನಾವು ತೊದಲಿಸ್ತಾ ಇರ್ತೀವಿ. ಅಂಥವ್ರು ನೆನೆಸ್ಕೊಂಡ್ರೆ ನಾವು ಎಂಥ ಕೆಟ್ಟವರು ಸಹಿತ ಒಳ್ಳೆಯವ್ರಾಗಬೇಕು. ಅದು ನೋಡಿದ್ರೆ ಅವ್ರ ಸುದ್ದಿ ಅಂಥವ್ರು ಆಗೋಯ್ತಲ್ಲ, ಈ ಥರ ಆಯ್ತಲ್ಲ ಪರಿಸ್ಥಿತಿ ಅಂತ. ಆಮೇಲೆ ಇನ್ನೊಂದು ಸ್ನೇಹಿತರೆ, ಇನ್ನೊಂದು ನಿಮ್ಗೆ ಹೇಳ್ಬೇಕಂತ ಇದೆ, ಮೆಟ್ರೋದಲ್ಲಿ ಅವ್ರದ್ದೇ ವಾಯ್ಸ್ ಕೊಟ್ಟವ್ರು. ನಾನು ಮೆಟ್ರೋದಲ್ಲಿ ನಾವು ಸುಮಾರು ಸರಿ ತಿರುಗಾಡಿದ್ದೀನಿ. ಅವ್ರದ್ದೇ ವಾಯ್ಸ್ ಒಂದು ಏಟ್ಗೆ ನನಗೆ ಆಶ್ಚರ್ಯ ಆಗೋಯ್ತು. ಏನು ವಾಯ್ಸು ಅಂಥದ್ದೊಂದು ವಾಯ್ಸು ಅಂತ ಒಳ್ಳೆ ಮನಸ್ಸಿರೋಂಥವ್ರು ತೀರೋದ್ರು ಅಂದರೆ ಕಮ್ಮಿ ವಯಸ್ಸಲ್ಲೇ ನಮ್ಮಂಥವ್ರು ನಮ್ಮ ಕೈಲಿ ನಾವು ಸಹಾಯ ಮಾಡೋಕ್ಕೆ ಆಗದೇ ಇರೋ ಒಳ್ಳೆ ತಂದಿರಾರ ಇರಬೇಕು ಅನ್ನಿಸ್ತದೆ ಅಂಥವ್ರನ್ನೆಲ್ಲ ಕಳ್ಕೊಂಡ್ಮೇಲೆ ಸ್ನೇಹಿತರೆ, ಪ್ರತಿಯೊಬ್ಬರು ಅವ್ರ ನಡೆನ ನಾವು ಪಾಲಿಸ್ಬೇಕನ್ನಿಸ್ತದೆ. ಆ ಥರದೊಂದು ನಡವಳಿಕೆಗಳು, ಅವರ ಮಾತುಗಳು, ಒಂದೊಂದು ಮಾತುಗಳನ್ನು ಅವರು ಆ ಥರ ಇರ್ತವೆ, ಬೋಧನೆ ಮಾಡ್ತಾರಲ್ಲ, ಆ ಥರದೊಂದು ಮಾತುಗಳು ಆಡ್ತಾಯಿದ್ರು. ಇವನ್ನೆಲ್ಲ ನಮ್ಮ ಜನಗಳು ಪಾಲಿಸ್ಬೇಕು, ತಿಳ್ಕೋಬೇಕು. ಜೀವನದಲ್ಲಿ ಎಷ್ಟು ದಿನ ಬದುಕೋಕೆ ನಾವು ಏನು ಸಾಧಿಸೋಕ್ಕೋಸ್ಕರ. ಎಷ್ಟೋ ಜನ ನಾನು ನೋಡಿದ್ದೀನಿ, ಏನು ನಾನೇ ಅಂತ ಮೆರೀತಾರೆ. ಎಷ್ಟು ದಿವಸ ಮೆರೆಯೋಕ್ಕೆ? ನಾನು ಹೇಳ್ದಂಗೆ ಬೇಸಿಗೆ ಕಾಲದಲ್ಲಿ ಬೆಂಕಿ ಬಂದಾಗ ಉರಿದೋಯ್ತದೆ ಮುಳುಮರನೂ ಸಹಿತ. ಅದಕ್ಕೋಸ್ಕರ ಹೆಚ್ಚಿಗೆ ಏನು ಮೆರೆಯೋಕ್ಕೆ ಹೋಗಬೇಡಿ. ಮೆರೆಯೋಂಥವ್ರು ಇರೋಷ್ಟು ದಿನ ಒಳ್ಳೆ ಮರವಾಗಿ ಇರಬೇಕು ಪ್ರತಿಯೊಬ್ಬರೂ ಸ್ನೇಹಿತರೆ. ಆದ್ದರಿಂದ ನಾನು ಜನಗಳಿಗೆ ನಾನು ಕೇಳ್ಕೊಳ್ಳೋದು ಇಷ್ಟೇ, ಯಾರು ಕೆಟ್ಟದ್ದು ಮಾಡೋಕೆ ಹೋಗಬೇಡಿ, ಇರೋಷ್ಟು ದಿನ ಚೆನ್ನಾಗಿರಿ. ಆಮ್ಯಾಕೆ ಇನ್ನೊಂದು ಏನಪ್ಪ ಸ್ನೇಹಿತರೆ, ಇದಕ್ಕೆಲ್ಲ ಮೂಲ ಕಾರಣ ಸ್ನೇಹಿತರೆ, ನಾನು ಯೋಚನೆ ಮಾಡಿದಾಗ ನಾವು ತಿನ್ನುವಂಥ ಆಹಾರ ನಮ್ಮ ಜನಗಳಿಗೆ ತೊಂದರೆ ಆಯ್ತಾ ಅದೇ ಅನ್ನಿಸ್ತಾದ ನನಗೆ. ಹೆಂಗಪ್ಪ ಅಂದರೆ ಸ್ನೇಹಿತರೆ, ಎಲ್ಲ ಕಲುಷಿತ ಆಗ್ಬಿಡದೆ, ವಿಷಪೂರಿತ ಆಹಾರನೇ ತಿಂತಾ ಇದ್ದೀವಿ. ಆದರೂ ಆದ್ರಿಂದನೇ ಆರೋಗ್ಯನ ಹಾಳು ಮಾಡ್ಕೋತಾ ಇದೀವಿ. ನಮಗೆ ಗೊತ್ತಿಲ್ದಂಗೆ ನಮ್ಮ ದೇಹನ ತಿಂತಾದೆ. ಇದನ್ನೆಲ್ಲ ಮುನ್ನೆಚ್ಚರಿಕೆ ಮಾಡಿ ಕ್ರಮ ವಹಿಸಿ ಒಳ್ಳೆಯ ಆಹಾರನ, ಒಳ್ಳೆ ಎಣ್ಣೆ ಉಪಯೋಗಿಸಿ, ದೇಹಕ್ಕೆ, ನಮ್ಮ ದೇಹಕ್ಕೆ ಏನು ಕೇಳ್ತಾ ಅದನ್ನ ಸೇವಿಸಿ ಆಯುಸ್ನ ಹೆಚ್ಚಿಸ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ಭೂಮಿ ಮೇಲೆ ಸತ್ತೋಗ್ಬಿಟ್ರೆ ಯಾರು ಪುನಃ ಹುಟ್ಟು ಬರೋಕ್ಕಾಗಲ್ಲ. ಒಳ್ಳೆತನ ಶಾಶ್ವತ, ಅದು ಮಾತ್ರ ಶಾಶ್ವತ ಇರುತ್ತೆ ಒಳ್ಳೆತನ. ಆಯುಸ್ನ ಇನ್ನಷ್ಟು ಹೆಚ್ಚಿಸ್ಕೊಳ್ಳಿ, ಒಳ್ಳೆ ಆಹಾರ ತಿನ್ನಿರಿ, ಒಳ್ಳೊಳ್ಳೆ ಫುಡ್ ತಿನ್ನಿ ನೀವು ಅಂತ ನಾನು ತಿಳಿಸ್ತೀನಿ. ಇದಕ್ಕೆಲ್ಲ ಮೂಲ ಕಾರಣ ಆಹಾರನೇ ಅಂತ ಹೇಳ್ತೀನಿ ನನ್ನ ಸ್ನೇಹಿತರೆ. ಜನ ಆರೋಗ್ಯನ ಹಾಳು ಮಾಡ್ಕೊ, ನೀವು ನೋಡಿರ್ಬೋದು. ಇನ್ನೊಂದು ವಿಚಾರ ಸ್ನೇಹಿತರೆ, ಕಮ್ಮಿ ವಯಸ್ಸಿನಲ್ಲೇ ಮನುಷ್ಯರು ಯಪ್ಪ ದಪ್ಪ ಆಗ್ಬಿಟ್ಟವ್ರೆ, ಎಷ್ಟೆಷ್ಟು ದಪ್ಪ ಆಗ್ಬಿಟ್ಟವ್ರೆ. ಅವ್ರು ಎಷ್ಟು ವರ್ಷ ಬದುಕ್ತಾರೆ ಅಂತ. ಯಾಕೆ ನಾವು ಜೀವನದಲ್ಲಿ ಒಂದಷ್ಟು ದಿನ ಬದುಕಿರಾನೆ, ಪ್ರೀತಿ ವಿಶ್ವಾಸದಿಂದ ಬದುಕಿರಾನೆ, ಮಕ್ಳ ಜೊತೆ ಕೂಡಿ ಆಡಿ ನಲ್ದು ಸಂಸಾರ ಮಾಡಿ ಒಂದಷ್ಟು ದಿನ ಬದುಕಿರೋಣ ನಮ್ಮ ಮನಸ್ಸಿಗೆ ತಗೊಳ್ಳದೆ ನಮ್ಮ ಜನಗಳು ಒಳ್ಳೆ ಆಹಾರ ಸೇವಿಸದೆ ಜೀವನನ ಹಾಳು ಮಾಡ್ಕೋತಾವ್ರೆ. ಆದ್ದರಿಂದ ನನ್ನ ಸ್ನೇಹಿತರುಗಳಿಗೆ ಎಲ್ಲ ಕೇಳ್ಕೊಳ್ಳೋದು ಇಷ್ಟೇ, ಒಳ್ಳೆ ಆಹಾರ ತಿನ್ನಿ, ಜೀವನದಲ್ಲಿ ಚೆನ್ನಾಗಿರಿ, ಆರೋಗ್ಯವಾಗಿರಿ, ಆಯುಷ್ನ ಹೆಚ್ಚಿಸ್ಕೊಳ್ಳಿ ಅಂತ. ಅಪರ್ಣ ಮೇಡಮ್ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವ್ರ ಮನೆಗೆ ಒಳ್ಳೆಯದಾಗಲಿ ಅಂತ ನಾನು ಆ ದೇವರಲ್ಲಿ ಬೇಡ್ಕೊತೀನಿ ನನ್ನ ಸ್ನೇಹಿತರೆ.